ಹರ ಹರ ಮಹಾದೇವ್, ಜೈ ಶ್ರೀ gurudatta. gurudatta YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದಿನ ಇವತ್ತಿನ ಈ ವಿಡಿಯೋದಲ್ಲಿ ಈ ಮ್ಯಾರಿಡ್ ಲೈಫ್ ಬಗ್ಗೆ, ಮದುವೆ ಆಗ್ತಕ್ಕಂಥ ಯೋಗದ ಬಗ್ಗೆ ನೋಡೋಣ ವೀಕ್ಷಕರೇ. ಮ್ಯಾರಿಡ್ ಲೈಫ್, ಮದುವೆ ಯೋಗ, ಮದುವೆ ಜೀವನ ಮತ್ತು ಜೀವನ ಮತ್ತು ಯೋಗ. ಉದಾಹರಣೆಗೆ ಮೇಷ ಲಗ್ನ ತಗೋಣ. ಲಗ್ನದಿಂದ ಮದುವೆ ಯೋಗನ ಮತ್ತು ಮದುವೆನ ನೋಡ್ತಕ್ಕಂಥದ್ದು ಯಾವ ರೀತಿ ಅಂದರೆ, ಲಗ್ನದಿಂದ ಏಳನೇ ಮನೆ ತಗೊಂತೀವಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಸಪ್ತಮ ಸ್ಥಾನ ಅಂತೇಳಿ ಏಳನೇ ಮನೆ. ಏಳನೇ ಮನೆ ಸಪ್ತಮಾಧಿಪತಿ ಸತಿಸ್ಥಾನ. ಗಂಡಿನ ಜಾತಕದಲ್ಲಿ ಸತಿಸ್ಥಾನ ಏಳನೇ ಮನೆ, ಹೆಣ್ಣಿನ ಜಾತಕದಲ್ಲೂ ಕೂಡ ಸ ಪತಿಸ್ಥಾನ ಏಳನೇ ಮನೆಯೇ ಆಗುತ್ತೆ. ಸಪ್ತಮಾಧಿಪತಿಯು ಎರಡನೇ ಮನೆಯಲ್ಲಿ ಕೂತಿದ್ರೆ, ಮೂರು ನಾಲ್ಕನೇ ಮನೆಯಲ್ಲಿ ಕೂತಿದ್ರೆ, ಏಳನೇ ಮನೆಯಲ್ಲಿ ಸ್ವಕ್ಷೇತ್ರ ಹೊಂದಿದ್ರೆ, ಹತ್ತನೇ ಮನೆಯಲ್ಲಿ ಬಂದು ಕೂತಿದ್ರೆ ಸಪ್ತಮಾಧಿಪತಿ ಯಾರಾಗ್ತಾನೆ? ಶುಕ್ರನಾಗ್ತಾನೆ. ಶುಕ್ರ ಹತ್ತನೇ ಮನೆಯಲ್ಲಿ ಬಂದು ಕೂತರು ಕೂಡ, ಹನ್ನೊಂದನೇ ಮನೆಯಲ್ಲಿ ಬಂದು ಕೂತರು ಕೂಡ, ಇವೆಲ್ಲ ಟೂ ಸೆವೆನ್ ಲೆವೆನ್ ಕಾಂಬಿನೇಷನ್ಸ್ ಅಂತ ಕರಿತೀವಿ. ಸು ಸುಖ ಸ್ಥಾನನೂ ಹೌದು, ಜೊತೆಯಲ್ಲಿ ಮೇನ್ ಇಂಪಾರ್ಟೆಂಟ್ ಅಂದರೆ ಎರಡನೇ ಮನೆ, ಏಳನೇ ಮನೆ ಮತ್ತು ಹನ್ನೊಂದನೇ ಮನೆ. ಟೂ ಸೆವೆನ್ ಲೆವೆನ್ ಕಾಂಬಿನೇಷನು ದಶಾಭುಕ್ತಿ ಬರಬೇಕು. ದಶಾಭುಕ್ತಿಲಿ ದಶಾಭುಕ್ತಿಲಿ ಹೆಂಗಂದರೆ, ದಶಾಭುಕ್ತಿಲಿ ಎರಡನೇ ಮನೆ ಅಧಿಪತಿ ಶುಕ್ರ, ಏಳನೇ ಮನೆ ಅಧಿಪತಿನೂ ಶುಕ್ರನಾಗ್ತಾನೆ ಈ ಮೇಷ ಲಗ್ನಕ್ಕೆ. ಹನ್ನೊಂದನೇ ಮನೆ ಅಧಿಪತಿ ಬಂದ್ಬಿಟ್ಟು ಶನಿ ಆಗ್ತಾನೆ. ದಶಾಭುಕ್ತಿಲಿ ಎರಡನೇ ಮನೆ ಅಧಿಪತಿ, ಏಳನೇ ಮನೆ ಅಧಿಪತಿ ಮತ್ತು ಹನ್ನೊಂದನೇ ಮನೆ ಅಧಿಪತಿ ಏನಾದರೂ ಆ್ಯಕ್ಟಿವೇಟ್ ಆಗಿದ್ರೆ, ಅಥವಾ ಎರಡನೇ ಮನೆಯಲ್ಲಿರ್ತಕ್ಕಂಥ ಗ್ರಹ, ಉದಾಹರಣೆಗೆ ಶುಕ್ರ ಇದ್ದಾನೆ ಅಂತ ತಿಳ್ಕೊಂಡು ಸ್ವಕ್ಷೇತ್ರ ಆಗ್ತದೆ ವೃಷಭ ರಾಶಿಗೆ. ಆಮೇಲೆ ಏಳನೇ ಮನೆ ಅಧಿಪತಿನೂ ಶುಕ್ರನೇ ಆಗ್ತಾನೆ. ಆಮೇಲೆ ಹನ್ನೊಂದನೇ ಮನೆ ಅಧಿಪತಿ ಶನಿ ಆಗ್ತಾನೆ. ಈ ಮನೆಯಲ್ಲಿ ಕೂತಿರ್ತಕ್ಕಂಥ ಗ್ರಹಗಳಾದರೂ ಕೂಡ ದಶಾಭುಕ್ತಿಲಿ ಬಂದಿದ್ರು ಕೂಡ ಮದುವೆ ಯೋಗ ಟ್ರಿಗರ್ ಆಗ್ತಕ್ಕಂಥದ್ದು ವೀಕ್ಷಕರೇ. ಇದು ವೆರಿ ಇಂಪಾರ್ಟೆಂಟ್ ಜಾತಕದಲ್ಲಿ. ಆಮೇಲೆ ಈ ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ಗ್ರಹಗಳು, ಇಲ್ಲಿ ಗುರು ಉಚ್ಚನಾಗ್ತಾನೆ. ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ಗ್ರಹ ಆಗಿರ್ಬೋದು ಅಥವಾ ಭಾಗ್ಯಸ್ಥಾನ ಅಂತ ಕರಿತೀವಿ, ಒಂಬತ್ತನೇ ಮನೆ ಲಗ್ನದಿಂದ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತನೇ ಮನೆ. ಈ ಒಂಬತ್ತನೇ ಮನೆಯಲ್ಲಿರ್ತಕ್ಕಂಥ ಗ್ರಹ ಅಥವಾ ಒಂಬತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಗುರು ಕೇಂದ್ರ ಸ್ಥಾನದಲ್ಲಿ ನಾಲ್ಕನೇ ಮನೆಯಲ್ಲಿ, ಏಳನೇ ಮನೆಯಲ್ಲಿ ಮತ್ತು ಹತ್ತನೇ ಮನೆಯಲ್ಲಿ, ಈ ರೀತಿಯಾಗಿ ಹತ್ತನೇ ಮನೆಯಲ್ಲಿ ಬಂದು ಕೂತಿದ್ರು ಕೂಡ ಇದು ದಶಾಭುಕ್ತಿಯಲ್ಲಿ ಆಕ್ಟಿವೇಟ್ ಆದರೂ ಕೂಡ ಮದುವೆಯೋಗ ಆಗ್ತಕ್ಕಂಥದ್ದು. ಪರಾಶರ ಮಹಾಮುನಿಗಳು ಬರೆದಿರ್ತಕ್ಕಂಥ ಜ್ಯೋತಿಷದಿಂದ ಪರಾಶರ ಪದ್ಧತಿಯಲ್ಲಿ ಕೂಡ ಇದೇ ರೀತಿಯಾಗಿ ಆಕ್ಟಿವೇಟ್ ಆಗುತ್ತೆ ವೀಕ್ಷಕರೇ. ಅನಂತರ ಏನಾಗುತ್ತೆ, ಜೊತೆಯಲ್ಲಿ ಇದಕ್ಕೆ ವ್ಯಯಭಾವವಾಗಿರ್ತಕ್ಕಂಥ ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ ಮಾಡಿ ನಡಿಬಾರ್ದು. ಅಂದರೆ ಲಗ್ನ, ಈ ಆರನೇ ಮನೆ ಮತ್ತು ಈ ಹತ್ತನೇ ಮನೆ ಇದು ನಡೆದಾಗ ಏನಾಗುತ್ತೆ, ಶುಭ ಸ್ಥಾನ ಆದರೂ ಕೂಡ ಎರಡು ಏಳು ಹನ್ನೊಂದಕ್ಕೆ ವ್ಯಯಭಾವ ಆಗೋದ್ರಿಂದ ಮದುವೆ ಯೋಗಕ್ಕೆ ಡಿಲೇ ಮಾಡುತ್ತೆ, ಸಕ್ಸಸ್ಸನ್ನು ತಂದು ಕೊಡುತ್ತೆ, ಸಾರಿ ಯೋಗನ ತಂದು ಕೊಡುತ್ತೆ, ಆದರೆ ಮದುವೆನ ಸಕ್ಸಸ್ ಮಾಡೋದಿಲ್ಲ. ಆಮೇಲೆ ಸಪ್ತಮದಲ್ಲಿ ಪಾಪಗ್ರಹಗಳು ಕೂತಿರಬಾರ್ದು. ಮೇನ್ ಅಂದರೆ ಈ ಮದುವೆ ಯೋಗಕ್ಕೆ ಸ್ವಲ್ಪ ಅಡ್ಡಿ ಮಾಡ್ತವೆ ಪಾಪಗ್ರಹಗಳು. ಅಂದರೆ ತಾನಿರುವ ಸ್ಥಾನದಲ್ಲಿ ಯಾವುದೇ ಗ್ರಹ ಕೂತಿದ್ರೂ ಕೂಡ ನಾನು ಮದುವೆ ಯೋಗ ತಂದು ಕೊಡಬೇಕು. ಆದರೆ ಪಾಪಗ್ರಹ ಕುಜ, ರಾಹು, ಶನಿ, ಕೇತು ಈ ರೀತಿಯಾಗಿದ್ದರೆ ಸ್ವಲ್ಪ ಮ್ಯಾರಿಡ್ ಲೈಫನ್ನು ಡಿಸ್ಟರ್ಬ್ ಮಾಡುತ್ತೆ ವೀಕ್ಷಕರೇ, ಜೀವನದಲ್ಲಿ, ಮದುವೆ ಜೀವನದಲ್ಲಿ. ಮತ್ತು ಇನ್ನೇನಿದೆ ಜಾತಕದಲ್ಲಿ ಮದುವೆ ವಿಚಾರ ತಗೊಂಡಾಗ ಮೇನ್ ಅಂದರೆ ಇದೆ ಎರಡನೇ ಮನೆ, ಏಳನೇ ಮನೆ ಮತ್ತು ಹನ್ನೊಂದನೇ ಮನೆನ ನೋಡ್ತಕ್ಕಂಥದ್ದು ಜಾತಕದಲ್ಲಿ. ಈ ಎರಡು ಏಳು ಹನ್ನೊಂದು ಆ್ಯಕ್ಟಿವ್ ಆಗಿರಬೇಕು. ಅದೇ ಮತ್ತೆ ಎರಡನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ ಅಧಿಪತಿಗಳೇನಾದರೂ ಉದಾಹರಣೆಗೆ ಈಗ ಶುಕ್ರ ಮೀನ ರಾಶಿಯಲ್ಲಿ ಉಚ್ಚನಾಗ್ತಾನೆ, ಇದು ಇದೇ ಕನ್ಯಾ ರಾಶಿಯಲ್ಲಿ ನೀಚನಾಗ್ತಾನೆ ಶುಕ್ರ. ಸಪ್ತಮಾಧಿಪತಿ ಏನಾದರೂ ಇಲ್ಲಿ ಬಂದು ಕೂತ್ರೆ, ಶುಕ್ರ ಇಲ್ಲಿ ಬಂದು ಕೂತ್ರೆ ನೀಚನಾಗ್ತಾನೆ. ಮೇಷ, ಋಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ. ಕನ್ಯಾ ರಾಶಿಯಲ್ಲಿ ಬಂದು ಸಪ್ತಮಾಧಿಪತಿ ಪತಿ ಸತಿ ಸ್ಥಾನಾಧಿಪತಿ ಆರನೇ ಮನೆಯಲ್ಲಿ ನೀಚನಾದರೆ ಮದುವೆ ಯೋಗ ಟ್ರಿಗರ್ ಆಗೋದಿಲ್ಲ. ನೀಚತ್ವ ಹೊಂದಿದ್ರೆ ಶಕ್ತಿನ ಕಳ್ಕೊಂಡಿರುತ್ತೆ. ಈ ರೀತಿಯಾಗಿ ಸಪ್ತಮಾಧಿಪತಿ ಏನಾದರೂ ಬಂದು ವ್ಯಯಭಾವ ಆದರೂ ಕೂಡ ಈ ಸಪ್ತಮಾಧಿಪತಿ ಹನ್ನೆರಡನೇ ಮನೆಯಲ್ಲಿ ಬಂದು ಕೂತ್ರೆ ಉಚ್ಚನಾದರೆ ಒಂದು ಸೆಕೆಂಡ್ ಆರು ಎಂಟು ಹನ್ನೆರಡರಲ್ಲಿ ದುಸ್ಥಾನ ಆದರೆ ಆಗೋದಿಲ್ಲ ಅಂತಲೂ ಹೇಳಿದ್ದೆ. ಅದೇ ಸಪ್ತಮಾಧಿಪತಿ ಬಂದು ವ್ಯಯಭಾವದಲ್ಲಿ ಕೂತು ಈ ಸಪ್ತಮಾಧಿಪತಿ ಶುಕ್ರ ಉಚ್ಚನಾಗೋದ್ರಿಂದ ಈ ಶುಕ್ರನಿಗೆ ಗುರು ಇಲ್ಲಿ ಕೂತ್ರೆ ಸಂಪೂರ್ಣ ದೃಷ್ಟಿ ಬೀಳುತ್ತೆ ಸಮಸಪ್ತಕ ರೀತಿಯಲ್ಲಿ. ಗುರುವಿನ ದೃಷ್ಟಿ ಸಂಪೂರ್ಣ ಬೀಳೋದ್ರಿಂದ ಏನಕ್ಕೆ ಈ ಮೇಷಲಗ್ನಕ್ಕೆ ಭಾಗ್ಯಾಧಿಪತಿಯಾಗಿರ್ತಕ್ಕಂಥ ಗುರು, ಭಾಗ್ಯ ಮತ್ತು ವ್ಯಯಾಧಿಪತಿಯಾಗಿರ್ತಕ್ಕಂಥ ಗುರು ಇಲ್ಲಿ ಕೂತು ಕನ್ಯಾ ರಾಶಿಯಲ್ಲಿ ಕೂತು ಒಂದು ಎರಡು ಮೂರು ನಾಲ್ಕು ಐದು ಆರನೇ ಮನೆಯಲ್ಲಿ ಇಲ್ಲಿ ಕೂತು ಗುರುವಿನ ಸಂಪೂರ್ಣ ದೃಷ್ಟಿ ಶುಕ್ರನಿಗೆ ಬೀಳೋದ್ರಿಂದ ಕೂಡ, ಸಪ್ತಮಾಧಿಪತಿ ಶುಕ್ರನ ಶುಕ್ರನ ದೃಷ್ಟಿ ಬೀಳೋದ್ರಿಂದನೂ ಕೂಡ ಜಾತಕದಲ್ಲಿ ಮದುವೆ ಆಗ್ತಕ್ಕಂಥ ಯೋಗ ಮತ್ತೆ ಕ್ರಿಯೇಟ್ ಆಗುತ್ತೆ. ಈ ರೀತಿಯಾಗಿ ನಿಮ್ಮ ವೈಯಕ್ತಿಕ ಜಾತಕ ವಿಶ್ಲೇಷಣೆ ಏನಾದರೂ ಬೇಕಂದರೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ, ನನ್ನ number nine seven four one six four three four seven three ಕರೆ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಜೈ ಶ್ರೀ gurudatta.